ಫ್ರೆಂಡ್ಸ್ ನಮಸ್ತೆ, ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ದಿನ ನೋಡ್ರಿ, ರವಿವಾರದ ಪೂರ್ತಿ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮಮ್ಮಿ ಮನಿ ಒಳಗೆ ಯಾವ ರೀತಿಯಾಗಿ ಸಂಡೇ ದಿನ ಇರ್ತದ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೆಲ್ಲ ಆಗ್ತದೆ ಅಂತ ಹೇಳಿ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಸೊ ನೋಡ್ರಿ, ಇಲ್ಲಿ ಸಂಡೇ ಐತೆ ಅಂತ ಹೇಳಿ ತಮ್ಮ ಚಿಕನ್ ತೊಗೊಂಬಂದಾನ ಹೋಗಿ. ಇವತ್ತು ನಾನ್ ವೆಜ್ ಸ್ಪೆಷಲ್ ನೋಡ್ರಿ, ಬಾಡು ಊಟ ಮಾಡೋದೈತಿ, ಅಡುಗೆ ಎಲ್ಲ ಥರ ವೆರೈಟಿ. ಮತ್ತು ಊರಿಂದ ನನ್ನ ಹಸ್ಬೆಂಡ್ನು ಬಂದಾರ ನೋಡ್ರಿ. ಸಂಡೇ ಐತ್ಲ, ಹಾಗಾಗಿ ನಿನ್ನೆ ಸಾಯಂಕಾಲ ಬಂದಾರ, ನಮಗೂ ಕರ್ಕೊಂಡು ಹೋದಂಗೂ ಆಯ್ತು ಅಂತ ಹೇಳಿ ಬಂದಾರ ನೋಡ್ರಿ. ಇವಾಗ ನಾಳೆ ಮತ್ತು ನಾನು ಊರಿಗೆ ಹೋಗಬೇಕು. ಇವಾಗ ಮಮ್ಮಿ ಆಫೀಸ್ಗೂ ಹೋಗ್ಯಾರ ನೋಡ್ರಿ, ಒಂದು ಸ್ವಲ್ಪ ಕೆಲಸ ಐತೆ ಅಂತ ಹೇಳಿ. ಇನ್ನೇನೆಲ್ಲ ಅಡುಗೆನೂ ಸ್ಟಾರ್ಟ್ ಮಾಡ್ಬೇಕು ನಾವು.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇವಾಗ ನಾಷ್ಟಾದಾಯಿತು, ಚಾನು ಕುಡಿದ್ವಿ. ನಮ್ಮ ಮನೆಯವರು ಆಮೇಲೆ ನಮ್ಮ ತಮ್ಮ ಹೋಗಿ ಚಿಕನ್ ಅದು ತೊಗೊಂಬಂದರಿ. ಇವತ್ತು ಸಂಡೇ ಅಲ್ಲ, ಹಾಗಾಗಿ ಪ್ರತಿ ಸಂಡೇನೂ ಏನಾದರೂ ಸ್ಪೆಷಲ್ ಮಾಡ್ತಾರೆ ಮಮ್ಮಿ. ಇವತ್ತು ಆಫೀಸ್ಗೆ ಹೋಗ್ಯಾರ ನೋಡ್ರಿ ಮಮ್ಮಿ, ಪಾಪ ಕೆಲಸ ಐತೆ ಅಂತ ಆಫೀಸ್ ಒಳಗೆ, ಹಾಗಾಗಿ ಇವತ್ತು ಹೋಗ್ಯಾರ, ಇನ್ನೇನು ಬರ್ತಾರೆ. ಈಗ ಬರೋ ತನಕ ಒಂದು ಸ್ವಲ್ಪ ಏನಾದರೂ ಬೆಳ್ಳುಳ್ಳಿದು ಸುಲಿದಿಟ್ಟು ಅಡ್ಗೆ ರೆಡಿ ಮಾಡ್ಬೇಕು ರೀ. ಅದ್ರಗಿಂತ ಮುಂಚೆ ಪೂಜೆ ಮಾಡ್ಬೇಕಾಗೈತಿ. ಈಗ ಪೂಜೆ ಮಾಡ್ತೀನಿ ರೀ ಸದ್. ನಮ್ಮ ತಂಗಿನ ಇವತ್ತು Chilli Chicken ಮಾಡೋಕ್ಕಿದಾಳ್ರಿ. ಸೊ ಆ ರೆಸಿಪಿನ ಶೇರ್ ಮಾಡ್ಕೋತೀನಿ ಆಕಿ ಯಾವ ರೀತಿ ಮಾಡ್ತಾಳೆ ಅಂಥೇಳಿ. ಮತ್ತು ಮಮ್ಮಿ ಅದ್ರ ಜೊತೆಗೆ ಸಾರದು ಮಾಡ್ತಾಳೆ. ನಮ್ಮ ಮನೆಯವರು ಆಮೇಲೆ ನಮ್ಮ ತಮ್ಮ ನೋಡ್ರಿ ಮತ್ತು ಬಾಗಲಕೋಟೆಗೆ ಹೋದ್ರಿ ಫಿಶ್ ತರಾಕ. ಮಮ್ಮಿಗೆ ಭಾಳ ಇಷ್ಟ ರೀ ಫಿಶ್ ಅಂದ್ರೆ. ಮಮ್ಮಿ ಮಾಡಂಗೇ ಇಲ್ರಿ, ಯಾಕಂದ್ರೆ ನಮ್ಮ ತಮ್ಮ ನಮ್ಮ ತಂಗಿ ಇಬ್ಬರು ಫಿಶ್ ತಿನ್ನಂಗೇ ಇಲ್ಲ ಒಟ್ಟು. ಹಾಗಾಗಿ ನಮ್ಮ ತಮ್ಮ ತಿಂತಾನ್ರಿ ಒಂದು ಸ್ವಲ್ಪ ರೀ, ನಮ್ಮ ತಂಗಿ ಅಂತೂ ಒಟ್ಟು ತಿನ್ನಲ್ಲ. ಹಾಗಾಗಿ ಮಮ್ಮಿ ಫಿಶೇ ತರಿಸಲ್ಲ. ನಾನು ನಮ್ಮ ಮನೆಯವ್ರು ತಿಂತೀವಲ್ರಿ, ಹಾಗಾಗಿ ಎಲ್ಲರೂ ತಿನ್ಬೋದು ಅಂಥೇಳಿ ಇವತ್ತು ಫಿಶ್ ತರ್ಸಾಕತ್ತಾರ. ಇಬ್ಬರು ಹೋಗ್ಯಾರ ಬಾಗಲಕೋಟೆಗೆ. ಈಗ ಜಸ್ಟ್ ಚಿಕನ್ ತಂದು ಕೊಟ್ಟು ಫಿಶ್ ತರಕ್ಕೆ ಹೋಗ್ಯಾರ. ಫಿಶ್ ಸಾಯಂಕಾಲ ಮಾಡ್ತೀವಿ, ಈಗ ಚಿಕನ್ ಮಾಡ್ತೀವಿ ನೋಡ್ರಿ. ಒಳಗಡೆ ನನ್ನ ಮಗ ಮಲ್ಕೊಳನ್ರಿ ಹೀರೋ, ಹಾಗಾಗಿ ಹೊರಗೆ ಬಂದು ಮಾತಾಡತ್ತೀನಿ ರೀ. ಒಳ ಮಲ್ ಒಳಗೆ ಮಾತಾಡ್ದೆ ಅಂದ್ರೆ ಎದ್ದು ಬಿಡ್ತಾನಲ್ಲ, ಹಾಗಾಗಿ ಹೊರಗೆ ಬಂದು ಮಾತಾಡತ್ತೀನಿ ನೋಡ್ರಿ. ಈಗ ಒಳಗಡೆ ಬರೀ ಮೂಕ್ ಒಳಗೆ ವಿಡಿಯೋ ಮಾಡ್ಕೊಳ್ಳೋದು ನೋಡ್ರಿ ನಾನು, ವಿತೌಟ್ ಮಾತಾಡೋದು. ಈಗ ಆಮೇಲೆ ವಾಯ್ಸ್ ಓವರ್ ಕೊಡ್ಬೇಕ್ರಿ ಒಳಗೆ ಹೋಗಿ, ಯಾಕಂದ್ರೆ ಅವ ಮಲ್ಕೊಂಡು ಅವ ಎದ್ದೇ ಬಿಡ್ತಾನೆ ರೀ. ಈಗ ಒಂದು ಎರಡೂವರೆ ಮೂರು ಗಂಟೆ ತನಕ ಅಂತೂ ಮಲ್ಕೋತಾನೆ ರೀ ಅವನು.
ಈ ಸದ್ದು ಪೂಜೆ ಮಾಡ್ತೀನಿ ರೀ. ಫಸ್ಟ್ ಪೂಜೆ ಮಾಡಿದ್ಮೇಲೆ ಆಮೇಲೆ ಏನೇನು ಕೆಲಸ ಅದಾವೆ ನೋಡ್ತೀನಿ, ಎಲ್ಲನೂ ಇವತ್ತು ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಾಕತ್ತರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಫ್ರೆಂಡ್ಸ್, ಒಳಗೆ ಹೋಗೋಣ ಈಗ.
ಇವಾಗ ನೋಡ್ರಿ ನಾನು ಪೂಜೆ ಮಾಡಾಕತ್ತೀನಿ. ಇವತ್ತು ಸಂಡೇ ಐತ್ಲಾ, ಮನೆ ದೇವ್ರು ಬೇರೆ ಐತಿ. ಪೂಜೆ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಅಡ್ಗೆ ಕೆಲಸ ಭಾಳ ಐತಿ ನೋಡ್ರಿ. ಮಮ್ಮಿ ಬೇರೆ ಮುಂಜಾನೆ ಎಂಟು ಗಂಟೆಗೆ ಹೋಗ್ಬಿಟ್ಟಾರ ಆಫೀಸ್ಗೆ, ಸ್ವಲ್ಪ ಕೆಲಸ ಐತಿ ಅಂತ ಹೇಳಿ ಹೋಗಿ ಮಧ್ಯಾಹ್ನದು ಬರ್ತೀನಿ ಅಂದಾರ. ಅಷ್ಟೊತ್ತಿಗೆ ಮಮ್ಮಿ ನೀ ಏನೂ ಮಾಡಬೇಡ, ನಾ ಎಲ್ಲ ಮಾಡ್ತೀನಿ ಅಡ್ಗೆ ಅಂತ ಅಂದಾರಿ. ಬಟ್ ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ ಸುಮ್ಮನೆ. ಹಾಗಾಗಿ ಅವ್ರು ಬರೋ ತನಕ ಏನಾದರೂ ಬೆಳ್ಳುಳ್ಳಿ ಅದು ಸುಲ್ಕೋಬೇಕಂತ ಮಾಡೀನಿ, ಇಲ್ಲಾಂದ್ರೆ ಕಾಲ್ ಮಾಡಿ ಕೇಳ್ತೀನಿ ಅಡ್ಗೆ ಮಾಡಂದ್ರೆ ಎಲ್ಲ ನಾನೇ ಮಾಡಿಬಿಡ್ತೀನಿ. ನಮ್ಮ ತಂಗಿ ಅದೇ ಹೇಳ್ದಳ Chilli Chicken ಅದು ಮಾಡಾಕತ್ತಾಳ. ಹೆಂಗೆ ಎಲ್ಲ ರೆಸಿಪಿನೂ ಇವತ್ತು ಶೇರ್ ಮಾಡ್ಕೋತೀನಿ. ಇವತ್ತು ಪೂರ್ತಿ ಸಂಡೇ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ತವ್ರ ಮನೆ ಒಳಗೆ ಯಾವ ರೀತಿಯಾಗಿ ಸಂಡೇ ರೂಟೀನ್ ಇರ್ತದೆ ನಮ್ಮ ಮನೆ ಒಳಗೆ ಅಂಥೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. I hope ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಾಕತೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಇವಾಗ ಆಲ್ಮೋಸ್ಟ್ ಎಲ್ಲ ಪೂಜಾದ್ದು ಅರ್ಧ ಕೆಲಸ ಮುಗ್ದೈತೆ ನೋಡ್ರಿ. ಎಲ್ಲ ದೇವರ ಅದು ತೊಳ್ಕೊಂಡು ಪೂಜೆ ಮಾಡೀನಿ. ಮತ್ತು ಹೂಗಳಂತೂ ನೋಡ್ರಿ ಮನೆ ಮುಂದೆ ಹೂವು ಇರ್ತಾವೆ, ಎಲ್ಲ ಥರ ಥರದ್ದು, ಎಲ್ಲ ಕಲರ್ ಕಲರ್ ಹೂವು ಇರ್ತಾವೆ. ದಾಸವಾಳ ಹೂವು, ವೈಟ್, ಪಿಂಕ್, ಆಮೇಲೆ ರೆಡ್ ಇರ್ತಾವೆ. ಇವತ್ತು ಸ್ವಲ್ಪ ಕಮ್ಮಿ ನೋಡ್ರಿ, ಯಾಕಂದ್ರೆ ನಾನು ಆಲ್ರೆಡಿ ಒಂದು ಲಾಸ್ಟ್ ವಿಡಿಯೋ ಒಳಗೆ ತೋರ್ಸೀನಿ, ನಮ್ಮ ತಂಗಿ ಹೇರ್ ಆಯಿಲ್ ಮಾಡಿದ್ಲು, ಹಾಗಾಗಿ ಅವೆಲ್ಲ ಕಿತ್ಕೊಂಡಿದ್ಲು ಹೂವು. ಸೊ ಜಾಸ್ತಿ ಆಗಿಲ್ಲ ಇವತ್ತು, ಸುಮ್ಮನೆ ಎಷ್ಟಿದ್ದು ನೋಡ್ರಿ ಅಷ್ಟೇ ಹೂವು ಹಾಕೀನಿ. ಮನೆ ಒಳಗೆ ಹೂವು ಖಾಲಿಯಾಗಿದ್ದು ನೋಡ್ರಿ, ತರಿಸಿದ್ದಿಲ್ಲ. ಸೊ ಎಷ್ಟು ಇದ್ದು ನೋಡ್ರಿ ಅಷ್ಟು ಹೂವು ಹಾಕಿ ಪೂಜೆ ಮಾಡಾಕತ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಪೂಜಾ ಅಂತೂ ಆಯಿತು. ಆಮೇಲೆ ನೆಕ್ಸ್ಟ್ ಇವಾಗ ಅಡ್ಗೆ ತಯಾರಿ ಸ್ಟಾರ್ಟ್ ನೋಡ್ರಿ. ನಮ್ಮ ತಂಗಿ Chilli Chicken ಮಾಡಾಕತ್ತಾಳ. ಸೊ ಹಂಗಾಗಿ ಬ್ಯಾಡ್ಗಿ ಮೆಣ್ಸಿಕಾಯಿ ಒಂದು ಐದಾರು ಬಿಸಿ ನೀರು ಒಳಗೆ ಹಾಕಿ ನೆನೆ ಹಾಕಿ ಮ್ಯಾಗ ಮುಚ್ಚಿ ಇಟ್ಟಾಳ. ಮತ್ತು ಈ ಕಡೆ ನೋಡ್ರಿ ಹಾಲನ್ನು ಕಾಯಿಸಿಟ್ಟಿವಿ, ಎಷ್ಟು ಮಸ್ತ್ ಕೆನೆ ಬಂದೈತೆ ನೋಡ್ಬೋದು ನೀವು.
ಫ್ರೆಂಡ್ಸ್ ನೋಡ್ರಿ, ಈಗ ಪೂಜೆ ಆಯಿತು. ಈಗ ಚಿಕನ್ ನಮ್ಮ ತಂಗಿ ಏನೋ ಚಿಕನ್ Chilli Chicken ಮಾಡಾಕತ್ತಾಳ್ರಿ, ಅದಕ್ಕೆಲ್ಲ ತಯಾರಿ ಮಾಡ್ಕೊಳತ್ತಾಳ. ನಾನು ಒಂದಿಷ್ಟು ಬೆಳ್ಳುಳ್ಳಿ ಇದು ಸುಲಿದು ಇಡ್ತೀನಿ ರೀ. ಮಮ್ಮಿ ಬಂದು ಮಾಡ್ತೀನಿ ಅಂದಾರ. ಇನ್ನು ನಮ್ಮ ತಮ್ಮ ನಮ್ಮ ತಮ್ಮನೂ ಭಾಳ ಚಂದ ಮಾಡ್ತಾನೆ ರೀ, ಅವ ಮಾಡ್ತೀನಿ ಅಂದಾನ. ಯಾರು ಮಾಡ್ತಾರೋ ಗೊತ್ತಿಲ್ಲ. ಕಡಿಕ ಅವ್ರು ಮಾಡಲಿಲ್ಲ ಅಂದ್ರೆ ನಾನೇ ಮಾಡ್ತೀನಿ ಕೇಳಿ. ಈಗಿಲ್ಲಿ ಈಗಿಲ್ಲಿ ಕೆಂಪು ಮೆಣ್ಸಿಕಾಯಿ ಬಿಸಿ ನೀರೊಳಗೆ ನೆನೆಸಿಟ್ಟಾಳ್ರಿ ಮುಚ್ಚಿ, Chilli Chicken ಮಾಡೋ ಸಲುವಾಗಿ ಅಂಥೇಳಿ. ಅದು ಏನೇನು ಕಟ್ ಮಾಡ್ಕೊಳಕತ್ತಾಳ ಎಲ್ಲ ತೊಳ್ಕೊಂಡು ಇಟ್ಕೊಂಡಾಳ ಅಲ್ಲಿ ಚಿಕನ್ ಅದು. ಸೊ ಬರ್ರಿ ಫ್ರೆಂಡ್ಸ, ಏನೇನಾಗ್ತದೆ ನೋಡೋಣಂತ. ಇಲ್ಲಿ ನಮ್ಮ ಪಾಪು ಮಲ್ಕೊಳ ಅಂತ ತೋರಿಸ್ತೀನಿ ಬರ್ರಿ ನಿಮಗೆ.
ಮಲ್ಕೋಣ ನೋಡ್ರಿ. ಈಗ ನಾವು ಬಟ್ಟೆ ಹಾಕ್ಬೇಕು, ವಾಷಿಂಗ್ ಮಿಷನ್ಗೆ ಹಾಕಿ ತೆಗೆದಿಟ್ಟಾರ, ಬಟ್ಟೆ ಒಣಾಕ್ಬೇಕು. ಇಲ್ಲಿ ಅಡ್ಗೆ ಮಾಡತೈತಿ.
ಅಡ್ಗೆ ಮಾಡಕ್ಕೆ ಫ್ರಿಜ್ ಒಳಗಿನ ಏನೇನು ಅಗತ್ಯ ಇರ್ತಾವೆ ನೋಡ್ರಿ, ಅವೆಲ್ಲನೂ ತಕೊಂಡು ಒಮ್ಮೆ ಇಟ್ಕೊಂಡ್ಬಿಡ್ತೀವಿ. ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, ಟೊಮ್ಯಾಟೊ ಈ ಥರ ಎಲ್ಲನೂ. ಆಮೇಲೆ ಮತ್ತೆ ಸುಮ್ಮನೆ ಏನೇನು ಬೇಕಾಗ್ತಾವ ಒಂದೊಂದೇ ಹೋಗಿ ಹುಡ್ಕೋತ ಕೊಂಡಿರ್ಬೇಕಾಗ್ತದೆ. ಹಾಗಾಗಿ ಎಲ್ಲ ಅಡ್ವಾನ್ಸಿಗೆ ತಕೊಂಡು ಇಟ್ಕೊಂಡ್ಬಿಡ್ತೀವಿ. ಮತ್ತು ನಮ್ಮ ತಂಗಿ ನೋಡ್ರಿ ಇಲ್ಲಿ ಅಕ್ಕಿಂದ Chilli Chicken ಮಾಡಕ್ಕೆ ರೆಡಿ ಮಾಡ್ಕೊಳತ್ತಾಳ. ಅಕ್ಕಿನ ಫೇವ್ರೇಟ್ ನೋಡ್ರಿ, ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು Chilli Chicken. ಆಕಿಗೆ ಭಾಳ ಇಷ್ಟ ಅದು. ಆಕಿ ಜಾಸ್ತಿ ಮಾಡೋದೇ ಅಡ್ಗೆ ಒಳಗೆ ಸ್ನ್ಯಾಕ್ಸ್ ಐಟಮ್ ನೋಡ್ರಿ, ಈ ಥರ ಚಿಲ್ಲಿ ಚಿಕನ್, ಪೆಪ್ಪರ್ ಚಿಕನ್ ಈ ಥರ ಮಾಡ್ತಾಳೆ ಬರೀ ಚಿಕನ್ ಸಿಕ್ಸ್ಟಿ ಫೈವ್ ಅದು. ಮತ್ತು ಆಗಳೇ ಏನು ನೆನೆಸಿಟ್ಟಿದ್ಲಲ್ಲ ಮೆಣ್ಸಿನ್ಕಾಯಿ, ಅದನ್ನ ನೋಡ್ರಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಹಸಿ ವಾಸನೆ ಹೋಗುವವರೆಗೂ ಹುರ್ಕೊಳಕತ್ತಾಳ ಕಡಾಯಿ ಒಳಗೆ. ಆಮೇಲೆ ಈ ಕಡೆ ನಾನು ಚಿಕನ್ ಶೇರ್ವಾಗ ಕುದಿಸ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತೀನಿ. ಮತ್ತು ಇಲ್ಲಿ ರೊಟ್ಟಿನೂ ರೆಡಿ ಆಗೈತೆ ನೋಡ್ರಿ. ರೊಟ್ಟಿ ಅಂಟಿನೂ ಬಂದುಬಿಟ್ರು. ದಿನಾ ಒಂಬತ್ತು ಗಂಟೆಗೆ ಬರ್ತಾರೆ ಬೆಳಗ್ಗೆ. ಇವತ್ತು ಸಂಡೇ ಐತಿ, ಎಲ್ಲರೂ ಮನೆ ಒಳಗೆ ಇರ್ತಾರಂಥೇಳಿ ಲೇಟಾಗಿ ಬಂದಾರ ಒಂದು ಗಂಟೆ ಮ್ಯಾಗ. ಸೊ ಎಲ್ಲ ಗಡಬಡಿ ಗಡಬಡಿ ನೋಡ್ರಿ ಸಂಡೇ ದಿನ ಅಂತೂ ಅಡ್ಗೆ ಟೈಮ್ ಒಂದು ಆಗ್ತಿರ್ತದೆ. ಹಾಗಾಗಿ ಎಲ್ಲ ಅಡ್ಗೆನೂ ಜಲ್ದಿನೇ ಮುಗಿಬೇಕಂತ ಹೇಳಿ ಎಲ್ಲರೂ ಒಂದೊಂದು ಅಡ್ಗೆ ಮಾಡ್ಕೊಳಕತ್ತೀವಿ. ಮೂರು ಒಲೆ ಇದ್ರೂ ಸಾಲಲಾಗೈತೆ ನೋಡ್ರಿ. ಈಕಿ ನಮ್ಮ ತಂಗಿ ಇಲ್ಲಿ ಆ Chilli Chicken ರೆಡಿ ಮಾಡ್ಕೊಳಕತ್ತಾಳ. ಆ ಕಡೆ ನಾನು ಚಿಕನ್ ಶೇರ್ವಾಕ್ ನನ್ನ ಪಾಪು ಊಟ ಮಾಡ್ತಾನಂತ ಹೇಳಿ ನಾನು ಅಡ್ಗೆ ಗಡಬಡ ಮಾಡಾಕತ್ತೀನಿ. ಚಿಕನ್ ಕುದಿಯಾಕ ಇಟ್ಟೀನಿ ಇಲ್ಲಿ. ನಾನು ಚಿಕನ್ ಶೇರ್ವಾ ಒಂದು ಉಳ್ಳಾಗಡ್ಡಿ ಒಂದು ಟೊಮ್ಯಾಟೊ ಹಾಕಿ ಒಗ್ಗರಣೆ ಹಾಕ್ತೀನಿ. ಅದ್ರೊಳಗೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಪೇಸ್ಟ್, ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ತೀನಿ ನೋಡ್ರಿ. ಹಾಕಿ ಚಿಕನ್ ಹಾಕಿ ಫ್ರೈ ಮಾಡಿ ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಯಾಕ ಇಟ್ಬಿಡ್ತೀನಿ ರೀ. ಅದು ಏನು ನೀರು ಇರ್ತದಲ್ಲ ಚಿಕನ್ದು ನೀರು, ಕುದ್ದಿದ ನೀರು, ಅದ್ರೊಳಗೇನ ಸಾರು ಮಾಡ್ಕೋತೀನಿ. ಸೊ ಹಂಗಾಗಿ ಸಾರು ಮಾಡೋಕ್ಕೂ ಈ ಕಡೆ ಏನೈತ್ಲ ಕೊಬ್ಬರಿ ಹುರ್ಕೊಳಕತ್ತಿದ್ದೆ. ಅದಾಗ ನಾನು ನೆಕ್ಸ್ಟ್ ಇಲ್ಲಿ ನಮ್ಮ ತಂಗಿ ನೋಡ್ರಿ ಚಿಲ್ಲಿ ಚಿಕನ್ಗೆ ಅದು ಎಲ್ಲ ಕಲಿಸಿ ಮ್ಯಾರಿನೇಟ್ ಆಗಾಕ ಒಂದು ಅರ್ಧ ತಾಸುವರೆಗೂ ಫ್ರಿಜ್ ಒಳಗೆ ಇಡಾಕತ್ತಾಳ. ನಮ್ಮ ತಂಗಿ ಚಿಲ್ಲಿ ಚಿಕನ್ದು ಅರ್ಧ ಕೆಲಸ ಎಲ್ಲ ಮುಗಿಸಿ ಹೋದ್ಲು ನೋಡ್ರಿ. ಮ್ಯಾರಿನೇಟ್ ಮಾಡಕ್ಕೆ ಇಟ್ಟು ಹೋಗ್ಯಾಳ. ಒಂದು ಅರ್ಧ ತಾಸು ಆಗಾನ ಮತ್ತೆ ಬಂದು ಅದ್ರ ಕೆಲಸ ಸ್ಟಾರ್ಟ್ ಮಾಡ್ತಾಳೆ. ಮತ್ತು ಈ ಕಡೆ ರೊಟ್ಟಿ ಅಂಟಿ ಬಂದು ರೊಟ್ಟಿನೂ ಮಾಡಿ ಹೋದ್ರು ನೋಡ್ರಿ. ದಿನಾಲು ಒಂಬತ್ತು ಗಂಟೆಗೆ ಅದು ಬರ್ತಾರೆ ಬೆಳಗ್ಗೆ. ಮಮ್ಮಿ ಅದು ಆಫೀಸ್ಗೆ ಹೋಗೋರು ಇರ್ತಾರೆ ಅಂಥೇಳಿ. ಇವತ್ತು ಸಂಡೇ ಒಂದೇ ದಿನ ನೋಡ್ರಿ, ಅವರು ಮಧ್ಯಾಹ್ನ ಮ್ಯಾಗ ಬರ್ತಾರೆ. ಒಂದಿನ ಆದರೂ ಬಿಸಿ ರೊಟ್ಟಿ ತಿಂತಾರೆ ನೋಡ್ರಿ, ಇಲ್ಲಾಂದ್ರೆ ಬೆಳಗ್ಗೆ ಮಾಡಿದ ಮಧ್ಯಾಹ್ನ ತಿನ್ಬೇಕಾಗ್ತದೆ ಅವರು. ಸೊ ಇವಾಗ ರೊಟ್ಟಿದು ಕೆಲಸ ಮುಗೀತ್ರಿ, ಅವರು ಮಾಡಿ ಹೋದ್ರು. ಇವಾಗ ನಾನು ನೆಕ್ಸ್ಟ್ ಇಲ್ಲಿ ಚಿಕನ್ ಶೇರ್ವಾಕ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಕೊಬ್ಬರಿ ಅದು ರುಬ್ಕೊಳಕತ್ತೀನಿ. ಸಿಂಪಲ್ಲಾಗಿ ಚಿಕನ್ ಶೇರ್ವಾ ಮಾಡ್ತೀನಿ ನಾನು, ಜಾಸ್ತಿ ಏನು ಮಸಾಲೆದು ಹಾಕಂಗಿಲ್ಲ. ಅದೇನು ಕುದಿಸ್ಕೊಂಡಿರ್ತೀವಲ್ಲ ಚಿಕನ, ಅದೇ ನೀರೊಳಗೆ ನಾನು ಚಿಕನ್ ಶೇರ್ವಾ ಮಾಡಾಕತ್ತೀನಿ ಈಗ. ಇಲ್ಲಿ ನೋಡ್ರಿ ಪಪ್ಪ ಮಗ ಏನು ಮಾಡತ್ತಾರ, ಇಲ್ಲ ಹಚ್ಕೆ ಹರ್ಕೊಂಡು ತಿನ್ನತ್ತಾರ. ಏನು ಮಾಡತ್ತೀರಮ್ಮ? ಹಾಂ,
ತೋರ್ಸು ಏನಿವು. ಓ ನೋಡ್ರಿ, ನಮ್ಮ ಪಾಪು ಇಲ್ಲ ಹಚ್ಕೈ ತಿನ್ನಾಕತ್ತಾನ ಗಿಡದಾಗ. ಎಲ್ಲಿ ಇಲ್ಲೇ ಇಲ್ಲಿ ಮ್ಯಾಗ ಆಗ್ಯಾವ ನೋಡ್ರಿ ಭಾಳಷ್ಟು. ಹರ್ಕೊಂಬಂದ್ರೆ ಹೋಗಿಬ್ರು. ಏನು ತಿನ್ನತ್ತೀರಮ್ಮ? ಹಾಂ, ಇಲ್ಲಿ ನೋಡಿ, ಇಲ್ಲಿ ತೋರ್ಸಿಲ್ ತೋರ್ಸಿಲ್ ಇಲ್ಲಿ ತೋರ್ಸು. ಹಾಯ್ ಫ್ರೆಂಡ್ಸ್ ಅನ್ನ, ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್. ಸಿಗೋಣ ಇನ್ನೊಂದು ಮುಂದಿನ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. ಓಮ್ಮ ನೋಡ್ರಿ, ನಾವು ಅಡುಗೆ ಮಾಡತ್ತೀವಿ. ಇವರಿಬ್ರು ಇಲ್ಲಿ ಲಾಚ್ಕಾಯಿ ತಿನ್ಕೋತ ಕೂತಾರ. ನಮ್ಮ ತಮ್ಮ ಒಳಗೆ ಮಲ್ಕೊಂಡಾನ. ಮಮ್ಮಿ ಈಗ ಜಸ್ಟ್ ಬಂದ್ರಿ, ಅವರು ಮಲ್ಕೊಂಡಾರ ಒಂದು ಸ್ವಲ್ಪ ಹೊತ್ತು.
ಮಮ್ಮಿ.
ಓಮ ತಿನ್ರಿ, ತಿನ್ನಿಸ್ತಾರ ಇಲ್ಲಿ ನೋಡ್ರಿ, ತಿನ್ರಿ. ಕಾವು ನಡಿ ಒಳಗೆ ಹೋಗ್ಲಪ್ಪನ. ಬಾಯ್ ಬಾಯ್ ಅನ್, ಬಾಯ್ ಅನ್. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಚಿಕನ್ ಕುದ್ದೈತಿ. ಇದಕ್ಕೆ ಶೇರ್ವಾ ಮಾಡ್ಬೇಕೀಗ. ಶೇರ್ವಾ ಮಾಡಕ್ಕೆ ಇಲ್ಲಿ ಕೊಬ್ಬರಿ ಎಲ್ಲ ರುಬ್ಕೊಂಡು ಇಟ್ಕೊಂಡೈತಿ. ಆಮೇಲೆ ಫ್ರೈ ಒಂದು ಸ್ವಲ್ಪ ಮಾಡ್ಬೇಕ್ರಿ. ಇದನ್ನು ಶೇರ್ವಾ ಮಾಡಿ ಆಮೇಲೆ ಮತ್ತೆ ಫ್ರೈ ಮಾಡ್ತೀನಿ. ನಮ್ಮ ತಂಗಿಯಲ್ಲಿ Chilli Chicken ಮಾಡೋಕ್ಕೆಲ್ಲ ರೆಡಿ ಮಾಡಿಟ್ಟಾಳ ನೋಡ್ರಿ. ಇಲ್ಲಿ ಚಟ್ನಿ ರೆಡಿ ಮಾಡ್ಯಾಳ, ರೆಡ್ ಚಟ್ನಿ. ಸೊ ಮಾಡ್ಬೇಕು ಬರ್ರಿ ಪಟ ಪಟ ಎಲ್ಲ ಕೆಲಸ ಅಡುಗೆ ಮುಗಿಸ್ಬಿಡೋಣಂತ. ಇದು ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಕೊತ್ತಂಬರಿ ಪುದೀನ ಪೇಸ್ಟ್. ಇದು ನಾವು ಜಾಸ್ತಿ ಹಿಂಗೆ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀವಿ, ಎಲ್ಲದಕ್ಕೂ ಆಗ್ತದತ್ತ. ಈಗ ಶೇರ್ವಾಕ ಫ್ರೈಕ ಎಲ್ಲ ಇದು ಇದೇ ಆಗ್ಬಿಡ್ತದ. ಇವಾಗ ಚಿಕನ್ ಶೇರ್ವಾ ಮಾಡಿಕೊಂಡು ಅದೇ ಕುಕ್ಕರ್ ಒಳಗೆ ಚಿಕನ್ ಫ್ರೈ ಮಾಡಿ ಒಗ್ಗರಣೆ ಹಾಕಿ ಮತ್ತೆ ಕುದ್ಸಾಕೆ ಇಟ್ಟುಬಿಡ್ತೀವಿ ನೋಡ್ರಿ. ಎಲ್ಲನೂ ಕೆಲಸ ಪಟ ಪಟ ಮುಗಿದು ಬಿಡ್ತದೆ. ಸಂಡೇ ಅಂದಮೇಲೆ ಎಲ್ಲಾರ್ದು ವೆರೈಟಿ ವೆರೈಟಿ ಅಡುಗೆ ಇರ್ತದೆ ನೋಡ್ರಿ. ಅದು ಮಾಡೋಣ ಇದು ಮಾಡೋಣ ಅಂಥೇಳಿ ನಮ್ಮ ತಮ್ಮನೂ ಮಾಡ್ತೀನಂದ, ಅವನು ಮಸ್ತ್ ಮಾಡ್ತಾನೆ ರೀ ಫ್ರೈ, ಚಿಕನ್ ಫ್ರೈ ಮಾಡ್ತೀನಂದ. ನಾನೇ ಮಾಡ್ತೀನಳ ತಂದೆ. ಮತ್ತು ನಾನು ನಮ್ಮ ಮಮ್ಮಿನೂ ನೀ ಮಾಡಬೇಡ ನಾ ಮಾಡ್ತೀನಿ ಅಂದಿದ್ರು. ಬಟ್ ಅವ್ರು ಲೇಟಾಗಿ ಬರ್ತಾರೆ, ಅಷ್ಟೋ ತನಕ ನಂದೆಲ್ಲ ಅಡುಗೆನೇ ಮುಗ್ದು ಬಿಟ್ಟಿರ್ತದೆ ಹೇಳ ಮಾಡ್ತೀನಿ ಅಂಥೇಳಿ ನಾನೇ ಮಾಡಾಕತ್ತೀನಿ. ನಮ್ಮ ತಂಗಿಗೆ ನೋಡ್ರಿ, ಆಕಿಗೆ ಯಾವಾಗೂ ಸ್ನ್ಯಾಕ್ಸ್ ಬೇಕು, ಆಕಿಗೆ ಬೇರೆ ಥರನೇ ಇಷ್ಟ ಆಗ್ತದೆ. ನಾವೆಲ್ಲ ಗ್ರೇವಿ ಶೇರ್ವಾ ಮಾಡ್ತೀವಲ್ಲ, ಆಕಿ ಸ್ನ್ಯಾಕ್ಸ್ ಜಾಸ್ತಿ ತಿಂತಾಳೆ. ಬಟ್ ಭಾರಿ ಮಾಡಿರ್ತಾಳೆ ರೀ, ಟೇಸ್ಟ್ ಮಸ್ತ್ ಇರ್ತದೆ, ನಮಗೂ ಎಲ್ಲರಿಗೂ ಇಷ್ಟ ಆಗ್ತದೆ ಆಕಿ ಮಾಡಿದ್ದು. ಹಾಗಾಗಿ ಆಕಿಗೂ Chilli Chicken ಮಾಡ್ತೀನಂತ ಬೆಳಗ್ಗೆನೇ ಹೇಳಿದ್ಲು, ಹಾಗಾಗಿ ಓಕೆ ಮಾಡತ್ತೇಳಿ Chilli Chicken ಮಾಡಾಕತ್ತಾಳ ಆಕಿ. ಇನ್ನೇನೋ ಮಮ್ಮಿನೂ ಬಂದಾಳ್ರಿ ಹೊರಗಡೆ, ಒಂದು ಐದು ಹತ್ತು ನಿಮಿಷ ಆಯ್ತು ಮಮ್ಮಿನೂ ಬಂದು. ಇವಾಗೆಲ್ಲ ಅಡುಗೆ ಪಟ ಪಟ ಮುಗಿಸ್ಕೊಂಡು ಊಟ ಮಾಡ್ಬೇಕು ನೋಡ್ರಿ. ನಾಳೆ ಬೇರೆ ಊರಿಗೆ ಹೋಗೋದೈತಿ. ಮತ್ತು ಇನ್ನೊಂದು, ಯಾರ್ಯಾರು ನಾನ್ ವೆಜ್ ತಿನ್ನಲ್ಲ ನೋಡ್ರಿ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡಿರಿ. ನಮ್ಮ ಮನೆಯೊಳಗೆ ಯಾವ ರೀತಿ ರೂಟೀನ್ ಇರ್ತದಲ್ಲ ಸಂಡೇ, ಅದನ್ನು ಶೇರ್ ಮಾಡ್ಕೊಳಕತ್ತೀನಿ ನಾನು. ನಮ್ಮ ಮನೆಯೊಳಗಂತೂ ಸಂಡೇ ಸ್ಪೆಷಲ್ ಚಿಕನ್ನೇ ನೋಡ್ರಿ, ಬಾಡೂಟ ಇರ್ತದೆ. ಫಿಶ್ ಬೇರೆ ತಂದಾರ, ಅದನ್ನು ಮತ್ತೆ ಸಾಯಂಕಾಲ ಫಿಶ್ ಮಾಡ್ಬೇಕು ನೋಡ್ರಿ. ಎಲ್ಲ ಬರೀ ಸಂಡೇ ಅಂದ್ರೆ ತಿನ್ನೋದು, ಅಡುಗೆ ಮಾಡೋದು, ತಿನ್ನೋದು, ಅಡುಗೆ ಮಾಡೋದು ಬರೀ ಇದೇ ನೋಡ್ರಿ.
Chilli chicken chilli chicken ready ಆಗೈತಿ. ರೆಡಿ ಆಗೋದಂದ್ರೆ ಮ್ಯಾರಿನೇಟ್ ಮಾಡಿ ಇಟ್ಟಾಳ ಒಂದು ಅರ್ಧ ತಾಸು. ಈಗ ಎಣ್ಣೆ ಕರಿಯಾಕತ್ತಾಳ ನೋಡ್ರಿ. ಇದು ಕರ್ದಿಂದ ಮತ್ತೊಮ್ಮೆ ಫ್ರೈ ಮಾಡ್ತಾಳೆ ಎಲ್ಲ ಚಿಲ್ಲಿ ಎಲ್ಲ ಕ್ಯಾಪ್ಸಿಕಮ್ ಅದು ಹಾಕಿ. ಖಾರ ಹಾಕಿಲ್ಲ ಏನಿದ್ರಾಗ? ಏನೇನು ಹಾಕ್ಯಾಳ?
Pepper powder,
pepper powder ಹತ್ರಿ ಮತ್ತು vinegar, cornflour
vinegar, cornflour, maida
cornflour maida. ಹ್ಞೂ
ಇಷ್ಟು ತತ್ತಿ ಲಾಸ್ಟ್ ತತ್ತಿ ಒಂದು ಹಾಕಿ
ಹ್ಞೂ ತತ್ತಿ ಒಂದು ಹಾಕ್ಯಾಳತ್ ನೋಡ್ರಿ. ಅಷ್ಟೆಲ್ಲ ಹಾಕಿ ಕಲಿಸಿ ಒಂದು ಅರ್ಧ ತಾಸು ಇಟ್ಟಿದ್ದು ಫ್ರಿಜ್ ಒಳಗೆ ಮ್ಯಾರಿನೇಟ್ ಮಾಡಿ ಒಂದು ತಾಸು ಇಟ್ರೆ ಇನ್ನೂ ಚಲೋ ನೋಡ್ರಿ, ಎಲ್ಲ ಹತ್ಕೋತದ ಹಿಟ್ಟು.
ಒಂದು ತಾಸು ಇಡಬೇಕು.
ಅರ್ಧ ತಾಸು ಇಟ್ಟಾಳ. ಈಗ ಇದನ್ನು ಕರಿಯಾಕತ್ತಾಳ. ಕರ್ದು ಆಮೇಲೆ ಮತ್ತೆ ಫ್ರೈ ಮಾಡ್ಕೋತಾಳ. ಆಮೇಲೆ ತೋರಿಸ್ತೀನಿ ನಿಮಗೆ. ಇದಕ್ಕತ್ತೆ ಇಲ್ಲೆಲ್ಲ ರೆಡಿ ಮಾಡಿಟ್ಟಾಳ ನೋಡ್ರಿ Chilli Chicken ಮಾಡೋಕ್ಕೆಲ್ಲ. ಈ ಥರ ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ಮ ಮತ್ತು ಸ್ಪ್ರಿಂಗ್ ಆನಿಯನ್ ಮತ್ತು ಅಲ್ಲ ಬೆಳ್ಳುಳ್ಳಿ ಈ ಥರ ಸಣ್ಣ ಸಣ್ಣದು ಕಟ್ ಮಾಡ್ಕೊಂಡಾಳ ನೋಡ್ರಿ ಎಲ್ಲ. ಆಮ್ಯಾಗ ಫ್ರೈ ಮಾಡ್ತಾಳೆ ಇಲ್ಲೆಲ್ಲ ಹಾಕಿ.
ಇವಾಗ ನಾ ಕುಕ್ಕರ್ ಒಳಗೆ ಚಿಕನ್ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಚಿಕನ್ ಶೇರ್ವಾ ಅಂತೂ ರೆಡಿ ಆಗೈತಿ. ಇಷ್ಟೊತ್ತನ ಒಲಿ ಖಾಲಿ ಇದ್ದಿದ್ದಿಲ್ಲ ನೋಡ್ರಿ. ಒಂದಾಗ ನಾವು ಒಂದು ಅಡ್ಗೆ ಚಾಲೂನೇ ಇತ್ತು, ಹಾಗಾಗಿ ಖಾಲಿ ಇರಲಿಲ್ಲ. ಆ ಕಡೆ ನಮ್ಮ ತಂಗಿ Chilli Chicken ಅವು ಕರ್ಕೊಳಕತ್ತಾಳ ಚಿಕನ್ ಎಲ್ಲ. ಆಮೇಲೆ ಮತ್ತೊಮ್ಮೆ ಒಗ್ಗರಣೆ ಹಾಕ್ತಾಳೆ ನೋಡ್ರಿ. ಇಷ್ಟೊತ್ತನ ಎಲ್ಲ ಮ್ಯಾರಿನೇಟ್ ಮಾಡಕ್ಕೆ ಇಟ್ಟಿದ್ಲು. ಮತ್ತು ನಾ ಈ ಕಡೆ ಸಿಂಪಲ್ ಆಗಿರುವಂಥ ಚಿಕನ್ ಫ್ರೈ ಮಾಡ್ಕೊಳಕತ್ತೀನಿ. ಉಳ್ಳಾಗಡ್ಡಿ, ಟೊಮ್ಯಾಟೊ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಪುದೀನ ಪೇಸ್ಟ್ ಎಲ್ಲ ಹಾಕಿ ಒಂದು ಸ್ವಲ್ಪನೇ ಕೊಬ್ಬರಿ ಹಾಕಿ ಮತ್ತು ಕಸ್ತೂರಿ ಮೇಥಿ ಮತ್ತು ಗರಂ ಮಸಾಲ ಹಾಕಿ ಎಲ್ಲ ಹಾಕಿ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ನೀರು ಹಾಕ್ತೀನಿ ನೋಡ್ರಿ. ಭಾಳ ನೀರು ಹಾಕಲ್ಲ ನಾನು ಚಿಕನ್ ಫ್ರೈ ಒಳಗೆ. ಸ್ವಲ್ಪ ಒಂದು ಸ್ವಲ್ಪ ಹಾಕಿ ಸೀಟಿ ಹೊಡ್ಸ್ಬಿಡ್ತೀನಿ. ಒಂದು ಎರಡು ಸೀಟಿ ಹೊಡೆದ್ವಿ ಅಂದ್ರೆ ಹೊಡ್ಸಿದ್ವಿ ಅಂದ್ರೆ ಚಿಕನ್ ಫ್ರೈನೂ ರೆಡಿ ಆಗಿಬಿಡ್ತದೆ. ಅದಾಗನ ಅದೇ ಕುಕ್ಕರ್ ಒಳಗೆಲ್ಲ ತೊಳೆದು ಮತ್ತು ಅನ್ನಕ್ಕೆ ಇಟ್ಬಿಡ್ತೈತಿ. ಹಾಗಾಗಿ ಪಟ ಪಟ ಮುಗೀತದ. ಇಲ್ಲಿ ನಮ್ಮ ತಂಗಿ ಅವು ಚಿಕನ್ ಏನು ಕರ್ದಾವಲ್ಲ ಅವು ಉಪ್ಪು ಅದು ಕರೆಕ್ಟ್ ಆಗೈತಿ ಇಲ್ಲಿ ನೋಡು, ಕುದ್ದಾವಿಲ್ಲ ನೋಡಂದ್ಲು. ಸೊ ಟೇಸ್ಟ್ ನೋಡಾಕತ್ತಿದ್ದೆ, ಸೂಪರ್ ಆಗಿತ್ತು ರೀ ಟೇಸ್ಟ್ ಅಂತೂ. ಹಾಗೆ ಚಂದ ತಾಕತ್ತಿತ್ತು. ಮಾಡಿದ್ಮ್ಯಾಗ ಯಾವ ರೀತಿ ಆಗ್ತದೆ ಎಲ್ಲನೂ ಹೇಳ್ತೀನಿ ನಿಮಗೆ.
ನೋಡ್ರಿ ಫ್ರೆಂಡ್ಸ್, ಇವು ಫ್ರೈ ಆಗ್ಯಾವ. Chilli Chicken ತೆಗಿಯಾಕತ್ತಾಳ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತೆ ನೋಡ್ರಿ ಅಡುಗೆ. ನೋಡ್ರಿ ಚಿಕನ್ ಶೇರ್ವಾ ರೆಡಿ ಆಗೈತಿ. ಇಲ್ಲಿ ಚಿಕನ್ ಫ್ರೈನೂ ರೆಡಿ ಆಯಿತು. ಮತ್ತು ಇಲ್ಲಿ Chilli Chicken ಏನ ರೆಡಿ ಆಗಾಕತೈತ್ರಿ. ಆಲ್ಮೋಸ್ಟ್ ಇದು ಮುಗ್ದದ ಲಾಸ್ಟ್ನೇದು ಇದು. ಇದಾದ್ರೆ ಚಿಲ್ಲಿ ಚಿಕನು ರೆಡಿ ಆಗ್ತದೆ. ಮತ್ತು ಇಲ್ಲಿ ನೋಡ್ರಿ ಕೋಸಂಬರಿ ಮಾಡ್ಕೊಂಡೈತೆ ಒಂದಿಷ್ಟು ಮೊಸರು, ಟೊಮ್ಯಾಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕಿ. ಇದು ಎಲ್ಲರಿಗೂ ಭಾಳ ಇಷ್ಟ ರೀ ನಮ್ಮ ಮನ್ಯಾಗ. ಕೋಸಂಬರಿ ಮಾಡೈತಿ. ರೊಟ್ಟಿನೂ ಮಾಡಿ ಅಂಟಿ. ಈಗ ಅನ್ನಕ್ಕಷ್ಟೊಂದು ಇಡ್ಬೇಕು ನೋಡ್ರಿ, ಇದ್ರಾಗೆ ಅನ್ನಕ್ಕೆ ಇಟ್ಬಿಡ್ತೀನಿ. ಇದೇನು
ಕಾರ್ನ್ಫ್ಲೋರ್ ನೀರು.
ಕಾರ್ನ್ಫ್ಲೋರು ನೀರು ಹಾಕಿ ಕಲ್ಸ್ಯಾವಡ್ರಿ ಇದು. ಆಮೇಲೆ Chilli Chicken ಫ್ರೈ ಮಾಡ್ತಾಳಲ್ಲ ಅದ್ರಾಗ ಹಾಕ್ತಾಳೆ ಕಾಣ್ತೈತ್ರಿ ಇದು. ಪಾಪು ಬಂದು ಬಂದು ಅಡ್ಡಾಡಕತ್ತ ಸುಮ್ಮ. ಪಾಪು ಅಜ್ಜಿಗೆ ನೀರು ಹತ್ಲ
ಏನಿದು?
ಅಡಿ.
ಹಾ ಪಾಪ,
ಅದಕ್ಕೆ ದೊಡ್ಡ ಬಾಟ್ಲಿನ ತೊಳತಿದ್ದಾವ.
ಮಮ್ಮಿ ಬೇಡ.
ಮಮ್ಮಿ ಬ್ಯಾಡ ಅಂದ್ಲ ಕಾವು.
ಪಾಪಂದು ಊಟ ನಡ್ದೈತೆ ನೋಡ್ರಿ, ಊಟ ಮಾಡ್ಸತ್ತಾರ ಅವ್ರ ಪಪ್ಪ. ಒಂದು ಅರ್ಧ ತಾಸು ಆತು ಈಗ ಊಟ ಮಾಡತ್ತೇವ್. ಏನು ತಿನ್ನತ್ತಪ್ಪ? ಏನು?
ಪಪ್ಪ ಕಡೆ ಹೋಸ್ಬಿಡು.
ನಾ ನನಗೆ ಕೊಡು, ನನಗೆ ಕೊಡು, ನನಗೆ ಕೊಡು.
ಹ್ಮ್
ಹಂಬ ಹೆಂಗೆ ಒದರ್ತದ? ಹ್ಞೂ ತೆಲ್ ತಕೊಂಡ ಇವತ್ತ.
ಹ್ಮ್ ಕೂಡ್ಲೆ ಹಂಗ ರೇಷ್ಮೆ.
ಹ್ಞೂ ಹೋಗ.
ಎಲ್ಲಾಗೈತಿ? ಇಲ್ಲಿ ಬಾ, ಇಲ್ಲಿ ಇಲ್ಲಿ ಎಲ್ಲರಿಗೂ ಹೇಳ ಬಾ ಇಲ್ಲಿ. ಹಾಗೈತ್ರಿ ಅಂತ ಹೇಳು.
ಅಂತ.
ಒಲ್ಲೆ ಎಲ್ಲಾಗೈತಿ? ಎಲ್ಲಿ ಹಾಗೈತಿ ನೋಡ್ರಿ, ಹೇಳ ಎಲ್ಲಾಗೈತಿ ಹೇಳೋರಿಗೆ ಎಲ್ಲರಿಗೆ. ಹಾಯ್ ಅರೆ ಮಾಡು, ಹಾಯ್ ಮಾಡು,
ಬರ್ರಿ ಬರ್ರಿ ಬರ್ರಿ.
ಹಾಯ್ ಅರೆ ಮಾಡು. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ Chilli Chicken ಮಾಡಕ್ಕೆ ಇಷ್ಟೆಲ್ಲ ಬೇಕು ನೋಡ್ರಿ. ಈಗ ಆಲ್ರೆಡಿ ಚಿಕನ್ ಒಂದು ಅರ್ಧ ಕೆ ಜಿ ಚಿಕನ್ ಐತಿ. ಅದಕ್ಕೆ ಕಾರ್ನ್ಫ್ಲವರ್, ಮೈದಾ ಹಿಟ್ಟು, ಆಮೇಲೆ ವಿನೆಗರ್, ಮತ್ತು ಕಿಟ್ಟಿ ಉಪ್ಪು ಇಷ್ಟೆಲ್ಲ ಹಾಕಿ ಕಲಸ್ಕೊಂಡಾಳ ನೋಡ್ರಿ. ಇವಾಗ ಇದೆಲ್ಲ ಫ್ರೈ ಮಾಡ್ಕೊಂಡಾಳ ಎಣ್ಣೆಯಾಗ. ಈಗ ನೆಕ್ಸ್ಟ್ ಇದನ್ನು ಮತ್ತೆ ಫ್ರೈ ಮಾಡ್ತಾಳೆ ಎಣ್ಣೆ ಒಳಗೆಲ್ಲ ಹಾಕಿ. ನೋಡ್ರಿ ಈಗ Chilli Chicken ಫ್ರೈ ಮಾಡ್ಕೊಳಕ್ಕೆ ಅದೇನು ಚಿಕನ್ ಕರ್ಕೊಂಡಾಳ ಎಣ್ಣೆ ಅದ್ರೊಳಗೆ ಮಾಡತ್ತಾಳ್ರಿ. ಫ್ಲೇವರ್ ಚಂದ ಬರ್ತದ. ಮತ್ತು ಇದು ಇಷ್ಟಕ್ಕೊಂದು ಎಣ್ಣೆ ಎದಕ್ಕೆ ವೇಸ್ಟ್ ಮಾಡೋದು ಅಂತೇಳಿ ಅದ್ರೊಳಗೆ ಮಾಡತ್ತಾಳ. ಎಣ್ಣೆ ಬಿಸಿ ಐತಿ ಆಲ್ರೆಡಿ. ಇದಕ್ಕೆ ಹಾಕ್ಲ ಹಾಂ ಹಾಕ್ಲ ಎಣ್ಣೆ ಹ್ಞೂ ಸಾಕೆ, ಇದನ್ನು ಕರ್ದಿಲ್ಲ. ಇವಾಗ ನೋಡ್ರಿ ಇದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಹಾಕೊಳಕತ್ತಾಳ. ಅಲ್ಲನೂ ಅದ್ರ ಜೊತೆ ಅದ್ರ ಜೊತೆಗೇನೆ ಸಣ್ಣ ಕಟ್ ಮಾಡ್ಕೊಂಡಿರೋ ಅಲ್ಲ ಎರಡು ಹಾಕಿದ್ ನೋಡ್ರಿ, ಅಲ್ಲ ಬೆಳ್ಳುಳ್ಳಿ. ಈಗ ಇದನ್ನು ಫ್ರೈ ಮಾಡ್ಕೋತಾಳ ಒಂದು ಸ್ವಲ್ಪ. ನೋಡ್ರಿ ಒಂದು ಮೂರು ನಾಲ್ಕು ಚಿಲ್ಲಿ ಕಟ್ ಮಾಡ್ಕೊಂಡಾಳ ಹಿಂಗೆ ಉದ್ದದ್ದು. ಈಗ ಇದಿಷ್ಟು ಫ್ರೈ ಮಾಡ್ಕೋತಾಳ. ಐದು ಕೊಡ್ತೀನಿ ನಾವು. ಈಗ ಕ್ಯಾಪ್ಸಿಕಮ್ ಹಾಕೊಂಡಾಳ ನೋಡ್ರಿ ಒಂದು. ಎಲ್ಲ ಬೀಜ ತಕೊಂಡಾಳ ಒಳಗಿಂದ.
ಮೂರು ಅದಾವು.
ಮೂರ್ದಾವೇನು ಸಣ್ಣ ಸಣ್ಣ ಇದ್ದವತ್ತು ನೋಡ್ರಿ, ಮೂರು ಹಾಕೊಂಡಾಳ. ಇದನ್ನು ಒಂದು ಸ್ವಲ್ಪ ಕೆಂಪಾಗೊಂದು ಹುರ್ಕೋತಾಳ ಈಗ. ಮತ್ತು ಇವಾಗ ಒಂದು ಎರಡು ಉಳ್ಳಾಗಡ್ಡಿ ನೋಡ್ರಿ ಪದ್ರ ಪದ್ರ ಬಿಡಿಸ್ಕೊಂಡು ಕಟ್ ಮಾಡಿ ಹಾಕೊಳಕತ್ತಾಳ. ಇದನ್ನೊಂದು ಸ್ವಲ್ಪ ಕೆಂಪಾಗುವಂಗೆ ಹುರ್ಕೋಬೇಕು ನೋಡ್ರಿ. ಆ್ಯಕ್ಚುಲಿ ಮತ್ತೆ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡ್ರಿ, ಯಾಕಂದ್ರೆ ಡೈರೆಕ್ಟ್ನು ಮಾತಾಡಿದ್ದೆ, ಅಲ್ಲಿ ಒಗ್ಗರಣೆ ಸೌಂಡೆ ಬಂದಿತ್ತು, ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡಾತೀನಿ. ಅದಾಗನ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೈತೆ ನೋಡ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೋರಿ ನೀವು ರುಚಿಗೆ ತಕ್ಕಷ್ಟು. ಮತ್ತು ಇವಾಗ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೇ ಇರ್ಬೇಕು ನೋಡ್ರಿ, ಇಲ್ಲಾಂದ್ರೆ ಕೆಳಗಡೆ ಹೊತ್ತು ಬಿಡ್ತದೆ, ಎಣ್ಣೆ ಸ್ವಲ್ಪ ಹಾಕಿರ್ತದೆ. ಮತ್ತು ಇದು ನೋಡ್ರಿ ಚಿಲ್ಲಿ ಪೇಸ್ಟ್ ಆಗಳೇನು ಮಾಡ್ಕೊಂಡಿದ್ಲಲ್ಲ ಆಕಿ ರುಬ್ಕೊಂಡು ಆ ಚಿಲ್ಲಿ ಪೇಸ್ಟ್ ಹಾಕೊಳಕತ್ತಾಳ ಒಂದು ಟೀ ಸ್ಪೂನಷ್ಟು. ನಿಮ್ಗೆ ಎಷ್ಟು ಖಾರ ಬೇಕು ನೋಡ್ರಿ ಅಷ್ಟು ಹಾಕೋರಿ. ಹಸಿ ಮೆಣಸಿನ್ಕಾಯಿನೂ ಹಾಕಿರ್ತದೆ ಇದ್ರಾಗ, ಮತ್ತು ಈ ಕೆಂಪು ಮೆಣಸಿನ್ಕಾಯಿನೂ ಹಾಕಾಕತ್ತದ ಪೇಸ್ಟ್, ಹಾಗಾಗಿ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ನೆಕ್ಸ್ಟ್ ನೋಡ್ರಿ ಇವಾಗ ಸೋಯಾ ಸಾಸ್ ಒಂದು ಸ್ವಲ್ಪ ಹಾಕೊಳಕತ್ತಾಳ ಆಕಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು.
ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಕಹಿ ಆಗೋ ಸಾಧ್ಯತೆ ಇರ್ತದೆ, ಹಾಗಾಗಿ ಸ್ವಲ್ಪ ನೋಡಿ ನೋಡಿ ಹಾಕ್ಕೋಬೇಕು. ರುಚಿ ಆಗ್ತೈತ್ರಿ ಇದು. ಸೋಯಾ ಸಾಸಿಂದನೇ ಚಿಲ್ಲಿ ಚಿಕನ ಮಸ್ತ್ ಟೇಸ್ಟ್ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಒಂದು ಸ್ವಲ್ಪ ನೋಡಿರಿ ಟೊಮೆಟೊ ಕೆಚಪ್ ಹಾಕಾಕತ್ತಾಳ, ಅದನ್ನು ಒಂದು ಟೀ ಸ್ಪೂನಷ್ಟು ಅದನ್ನು ಹಾಕ್ಕೊಂಡು ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೊಳಕತ್ತಾಳ. ಮತ್ತು ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದಾಗಿಂದ ಇವಾಗ ನೋಡಿರಿ ಒಂದು ಸ್ವಲ್ಪ ಕಾರ್ನ್ಫ್ಲವರ್ಗೆ ನೀರು ಹಾಕಿ ಕಲಸ್ಕೊಂಡು ಅದ್ರೊಳಗೆ ಹಾಕೈತಿ. ಹಾಕಿ ಹಾಗೆ ನಾವು ಅಳಗ್ಯಾಡ್ಸ್ಕೊತ ಇರ್ಬೇಕು ನೋಡ್ರಿ. ಅಂದರೆ ಅದು ಗಟ್ಟಿ ಪ್ರಮಾಣ ಒಳಗೆ ಬರ್ತದೆ ನೋಡ್ಬೋದು ನೀವು, ಕುದಿಯಾಕತ್ತದ. ಈ ಕಾರ್ನ್ಫ್ಲವರ್ ಹಾಕೋದ್ರಿಂದ ಗಟ್ಟಿ ಆಗ್ತದೆ ಅಂತ ಹೇಳ್ಬೋದು. ಚಿಲ್ಲಿ ಚಿಕನ್ಗಂತೂ ಎಲ್ಲರೂ ಕಾರ್ನ್ಫ್ಲವರ್ ಹಾಕೇ ಹಾಕ್ತಾರೆ. ಸ್ವಲ್ಪ ಹಾಕ್ಬೇಕು ನೋಡ್ರಿ, ಭಾಳ ಹಾಕಿದ್ರೆ ಮತ್ತು ಪೂರ್ತಿ ಗಟ್ಟಿ ಆಗಿಬಿಡ್ತದೆ. ಸ್ವಲ್ಪ ಹಾಕಿ ನಾವು ತಿರ್ವ್ಯಾಡ್ಕೋತ ಇರಬೇಕು. ಆ್ಯಂಡ್ ಇವಾಗ ಅವೆಲ್ಲನೂ ಆಗಿಂದ ಅವು ಚಿಕನ್ ಏನು ಕರ್ಕೊಂಡು ಇಟ್ಕೊಂಡಿತ್ತಲ್ಲ ಅದನ್ನು ಹಾಕ್ಕೊಳಕತ್ತಾಳ ನೋಡ್ರಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಐತಿ ನೋಡ್ರಿ. ಇದು ಬೋನ್ಲೆಸ್ ಚಿಕನ್ ಐತಿ, ಬೋನ್ಸ್ ಇಲ್ಲ ಇದ್ರೊಳಗೆ. ಸೊ ಅದನ್ನು ಅಷ್ಟು ಇವಾಗ ಹಾಕಿ ಫ್ರೈ ಮಾಡ್ಕೊಳಕತ್ತಾಳ. ಲಾಸ್ಟಲ್ಲಿ ನೋಡ್ರಿ ಇವಾಗ ಸ್ಪ್ರಿಂಗ್ ಆನಿಯನ್ ಹಾಕೊಳಕತ್ತಾಳ. ನಮ್ಮ ಮಾತೊಳಗೆ ಹೇಳ್ಬೇಕಂದ್ರೆ ಉಳ್ಳಾಗಡ್ಡಿ ತಪ್ಪಲ ಹಾಕೊಳಕತ್ತಾಳ ನೋಡ್ರಿ. ಉಳ್ಳಾಗಡ್ಡಿ ತಪ್ಪಲ ಹಾಕೊಂಡಿದ್ದಂತೂ ಭಾಳ ಮಸ್ತ್ ಟೇಸ್ಟಾಗಿ ಬರ್ತದಂತ ಹೇಳ್ಬೋದು ಚಿಲ್ಲಿ ಚಿಕನ್. ಸೊ ಇಷ್ಟೆಲ್ಲ ಹಾಕಿ ಲಾಸ್ಟ್ ಒಳಗೆ ಈಗ ಫ್ರೈ ಮಾಡಿ ಒಂದು ಐದು ನಿಮಿಷ ಬಿಟ್ರೆ ಆಯ್ತು ರೀ, ಚಿಲ್ಲಿ ಚಿಕನ್ ರೆಡಿ ಆಗ್ತದೆ. ಫ್ರೆಂಡ್ಸ್ ನೋಡ್ರಿ, ಎಲ್ಲ ಅಡ್ಗೆ ರೆಡಿ ಆಗೈತೆ ನೋಡ್ರಿ. ಇಲ್ಲಿ ನಮ್ಮ ತಂಗಿ Chilli Chicken ಮಾಡ್ಯಾಳ. ಇಲ್ಲಿ ಇಲ್ಲಿ ರೊಟ್ಟಿ ಅದಾವ್ರಿ, ಬಿಸಿ ರೊಟ್ಟಿ, ಮತ್ತು ಇದು ಕೊಸಂಬರಿ, ಇದು ನೋಡ್ರಿ ಚಿಕನ್ ಫ್ರೈ,
ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡೀನಿ.
ಮತ್ತಿದು ಚಿಕನ್ ಸಾರು ನೋಡ್ರಿ, ಚಿಕನ್ ಶೇರ್ವಾ.
ಹಾಂ,
ರೈಸ್ ಒಂದು ಕುಕ್ಕರ್ ಹಚ್ಚಿವ್ರಿ, ಅಲ್ಲಿ ತೊಗೊಂಬರ್ಬೇಕ್ರಿ ಅದು. ಹೇಯ್ ಮಮ್ಮ ಮಾಡ್ತೀಯಪ್ಪ ಅಲ್ಲ ಗಜ್ಜ.
ಹೋಗಿ ಬಂದು ನಾನೆಲ್ಲ ಉಂಡ.
ಇವಾಗ ಎಲ್ಲ ಅಡ್ಗೆನೂ ಮುಗೀತು ನೋಡ್ರಿ. ಎಲ್ಲನೂ ಹೊರಗಡೆ ತಂದು ಇಟ್ಕೊಂಡು ಎಲ್ಲರೂ ಕೂಡಿ ಫ್ಯಾಮ್ಲಿ ಸಮೇತ ಟಿ ವಿ ನೋಡ್ಕೋತ ಈ ರೀತಿ ನಾವು ಊಟನ ಎಂಜಾಯ್ ಮಾಡ್ತೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣಂತ. ಇವತ್ತು ಸಂಡೇ ಸ್ಪೆಷಲ್ ನೋಡ್ರಿ, ಇಷ್ಟೆಲ್ಲನೂ ಅಡ್ಗೆ ಮಾಡೈತಿ. ನೀವು ಚಿಲ್ಲಿ ಚಿಕನ್ ಟ್ರೈ ಮಾಡಿರಿ, ಟ್ರೈ ಮಾಡಿ ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಫ್ರೆಂಡ್ಸ್ ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ರೀ ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನ ಕಾಯ್ತಾ ಇರಿ. Thank thank you for watching. Bye ಮಾಡು ಅಲ್ಲಲ್ಲಿ ನೋಡ್ರಿ.
ಪಾಪು.
ಊಟ ಆಯಿತು. ಊಟ ಆಗಾನೆಲ್ಲ ಕ್ಲೀನ್ ಮಾಡಿದ್ವಿ, ಎಲ್ಲ ಗ್ಯಾಸ್ ಕಟ್ಟಿದ್ದು ಒರೆಸೀವಿ. ಈಗ ಸಂಜೆ ಮುಂದೆ ಕಸ ಅಷ್ಟೇ ಹುಡುಕ್ಬೇಕು ನೋಡ್ರಿ. ಟೀ ನೋಡ್ಕೋತ ಕೂತೀವಿ ಊಟ ಮಾಡಿ. ಈಗ ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗೋಣಂತ್ರಿ ಈಗ.
ದುಬೈಯಿಂದ ಯಾರನ್ನ ಕರ್ಕೊಂಬರ್ತೀನಿ ಅಂದಿದ್ದಲ್ಲ.
ಯಾರದು ಸಾವ್ಕಾರ?
ಇಲ್ಲಿ ನೋಡ್ರಿ ಹಿಂದೆ ಏನು ಮಾಡತ್ತಾರಪ್ಪ ಮಗ.
ಇರೋ ಚಾನ್ಸೇ ಇಲ್ಲ.
ಏನು ನಡ್ಸಿರಪ್ಪ? ಫ್ರೆಂಡ್ಸ್ ನೋಡ್ರಿ ಹಿಂದ್ಗಡೆ ಬಂದೀನಿ. ಲಿಂಬೆಹಣ್ಣದ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ, ದೊಡ್ಡ ದೊಡ್ಡ ಆಗ್ಯಾವ ಫುಲ್. ಊಟ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಎಲ್ಲರದು ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸಂಡೇ ಬಾಡೂಟ. ಬಾ ಈ ಕಡೆ ಹೋಗೋಣ ಬರ್ರಿ. ಸುಮ್ಮ ಒಂದು ರೌಂಡ್ ಹೊರಗೆ ತಿರ್ಗಾಕತ್ತೈತ್ರಿ. ಒಳಗಡೆ ಟಿ ವಿನೂ ನೋಡಾಕತ್ತಿದ್ವಿ ಇಷ್ಟೊತ್ತನ. ಸಪ್ತ ಸಾಗರದ ಆಚೆ ಎಲ್ಲೋ ಪಾರ್ಟ್ ಟೂ ನೋಡಾಕತ್ತಿದ್ವಿ. ಹಾಗೆ ಒಂದು ರೌಂಡ್ ಹೊರಗೆ ಬಂದೆ ನೋಡ್ರಿ, ವಿಡಿಯೋ ಎಂಡ್ ಮಾಡಬೇಕು ಅಂಥೇಳಿ. ಸಂಡೇ ರೊಟ್ಟಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇವತ್ತು ಭಾಳ ವೆರೈಟಿ ಅಡ್ಗಿನೂ ಮಾಡೀವಿ, ಅದನ್ನೆಲ್ಲ ಶೇರ್ ಮಾಡ್ಕೊಂಡಿನಿ ನೋಡ್ರಿ. ನಮ್ಮ ತಂಗಿ Chilli Chicken ಮಾಡ್ಯಾಳಲ್ರಿ, ಮಸ್ತ್ ಆಗೈತೆ ನೋಡ್ರಿ ಟೇಸ್ಟ್. ಆಲ್ಮೋಸ್ಟ್ ಎಲ್ಲನೂ ಮಸ್ತ್ ಆಗ್ಯಾವ. ನೀವು Chilli Chicken ಟ್ರೈ ಮಾಡಿರಿ ಮನ್ಯಾಗ. ಟೈಮ್ ಕಡಿಮೆ ಟೈಮ್ ಒಳಗೆ ಮಸ್ತ್ Chilli Chicken ರೆಡಿ ಆಗ್ತದೆ ನೋಡ್ರಿ. ಟ್ರೈ ಮಾಡಿರಿ, ನೀವು ಮಾಡ್ಕೊಂಡು ತಿನ್ನಿರಿ. ಈ ನಮ್ಮ ಮನೆಯವ್ರು ಬಂದಾರ ನಿನ್ನೆ ರಾತ್ರಿ, ಈಗ ಇವತ್ತು ಸಾಯಂಕಾಲ ಹೋಗೋಣ ಅನ್ನತ್ತಿದ್ರು ಊರಿಗೆ. ಮತ್ತು ನಾಳೆ ಸೋಮವಾರ ಐತಿ, ನಾಳೆ ಬೆಳಗ್ಗೆ ಜಲ್ದಿ ಹೋಗೋಣ ಅನ್ನಕತ್ತಾರ ರೀ. ಅವರು ನೆಸ್ಸಿಗ್ನಾಗ ಐದು ಆರು ಗಂಟೆಗೆ ಹೋಗ್ಬಿಡ್ತಾರೆ, ಹಾಗಾಗಿ ಇವ ಮಲ್ಕೊಂಡಿರ್ತಾನಿನ. ನೋಡ್ಬೇಕ್ರಿ, ಅವು ಹೋಗೋದಾದ್ರೆ ಅವ್ರ ಜೊತೆನೇ ಜಲ್ದಿ ಹೋಗ್ಬಿಡ್ತೀನಿ, ಇಲ್ಲಾಂದ್ರೆ ಆಮೇಲೆ ನನಗೆ ನಮ್ಮ ತಮ್ಮ ಕೂಡಿಸ್ತಾನೆ ಬಸ್ಸಿಗೆ, ಇಲ್ಲಿ ಕಾವ ಹೋಗ್ತೀನಿ ನೋಡ್ರಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಆಲ್ರೆಡಿ ಇದೆ ಭಾಳ ಲಾಂಗ್ ವಿಡಿಯೋ ಆಗೈತಿ. I hope ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಹೊಸದಾಗಿ ನೋಡಾಕತ್ತವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗೋಣ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye. ಎಲ್ಲಿ ಬಾಯ್ ಅತ್ತ ನೋಡ್ರಿ. ಹಾಂ, thank you for watching. Bye friends. ಉಮ್ಮ ಕೊಡು ಎಲ್ಲರಿಗೆ. ಹ್ಞೂ ಹ್ಞೂ ಕೊಡು. Bye friends. Bye friends. Bye. Okay friends, bye bye.